ನಾವೆಲ್ಲರೂ ನಮ್ಮ ಜೀವನವನ್ನು ನಿಯಂತ್ರಿಸಬೇಕು. ಆದರೆ ಜೀವನವನ್ನು ನಿಯಂತ್ರಿಸುವ ಮುನ್ನ ನಾವು ಮನಸ್ಸನ್ನು ನಿಯಂತ್ರಿಸಬೇಕು. ನಮ್ಮ ಯೋಚನೆ, ನಮ್ಮ ಆಚರಣೆ, ನಮ್ಮ ನಡತೆ, ನಮ್ಮ ಅಭ್ಯಾಸಗಳು ನಿಯಂತ್ರಿಸಬೇಕು. ಆದರೆ ಅದು ಹೇಗೆ ಮಾಡಲು ಸಾಧ್ಯ? ಅವುಗಳು ಎಲ್ಲವನ್ನು ಕೇವಲ ಪ್ರಯತ್ನ, ಬೋಧನಾ ಬಾಂಧವ್ಯದ ಮೇಲೆ ನಿರ್ದೇಶನದ ಗುರುವನ್ನು ಸ್ವೀಕರಿಸುವುದರಿಂದ ಸಾಧ್ಯ. ನಿಜವಾದ ಗುರುವು ಯುಗ ಪುರುಷೋತ್ತಮ್ ಶ್ರೀ ಶ್ರೀ ಠಾಕೂರ್ ಅನುಕೂಲ್ ಚಂದ್ರರವರಿಗೆ ಕೋಟಿ ಕೋಟಿ ಭಕ್ತಾಧಿಕಾರಿಗಳು ಅವರನ್ನು ಗುರುನಾಗಿ ಸ್ವೀಕರಿಸಿದ್ದಾರೆ ಮತ್ತು ಅವರೆಲ್ಲರೂ ಜೀವನ ವೃದ್ಧಿಯ ಪ್ರತಿಯೊಂದು ಬಯಸಿದ್ದೆಲ್ಲ ಪಡೆದಿದ್ದಾರೆ. ನಾನು ಹೆಮ್ಮೆಯಿಂದ ಅತ್ಯುಜ್ವಲೆಯಿಂದ ಹೇಳಲು ಬಯಸುತ್ತಿದ್ದೇನೆ ಏನೆಂದರೆ, ಸತ್ಸಂಗ್ ಉಪಾಸನಾ ಕೇಂದ್ರ ಪೀಣ್ಯ ವತಿಯಿಂದ ಹನ್ನೊಂದನೆಯ ವಾರ್ಷಿಕ ಪವಿತ್ರ ಸತ್ಸಂಗವನ್ನು ಬರುವ ಇಪ್ಪತ್ತೈದನೇ ತಾರೀಕು ಭಾನುವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶನಿ ಮಹಾತ್ಮ ದೇವಸ್ಥಾನ ರಸ್ತೆ, ರಾಜಗೋಪಾಲ್ ನಗರ್, ಪೀಣ್ಯ ಎರಡನೆಯ ಹಂತ, ಬೆಂಗಳೂರಿನಲ್ಲಿ ಇಡೀ ದಿನದ ಕಾರ್ಯಕ್ರಮವು ಉಷಾ ಕೀರ್ತನೆ, ಪ್ರಾತಃ ಪ್ರಾರ್ಥನೆ, ಸಂಗೀತಾಂಜಲಿ, ಪವಿತ್ರ ಸತ್ಸಂಗ್, ಭಂಡಾರ ಪ್ರಸಾದಂ, ಮಾತೃ ಸಮ್ಮೇಳನ, ನಗರ ಕೀರ್ತನೆ ಮತ್ತು ಸಾಯಂಕಾಲದ ಪ್ರಾರ್ಥನೆಯು ಆಚರಿಸಲಾಗುತ್ತಿದೆ. ನಾನು ಆಂತರಿಕದ ಸಹಿತ ತಮ್ಮೆಲ್ಲರ ಕುಟುಂಬ ಮತ್ತು ಸ್ನೇಹಿತರ ಜೊತೆಗೆ ತಾವೆಲ್ಲರೂ ಆಗಮಿಸಬೇಕೆಂದು ಆಮಂತ್ರಿಸುತ್ತಿದ್ದೇನೆ.